ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಶೇಷವಾಗಿ ಹಲವಾರು ನಾವು ದೇವಾನುದೇವತೆಗಳ ಒಂದು ಆರಾಧನೆ, ಪೂಜೆ, ಪುನಸ್ಕಾರಗಳನ್ನ ಮಾಡ್ತಾ ಇರ್ತೀವಿ. ಈ ರೀತಿಯಲ್ಲಿ ವಿಶೇಷವಾಗಿ ಮಾಡುವಂತಹ ಪೂಜೆ, ಪುನಸ್ಕಾರ, ಆರಾಧನೆಗಳಲ್ಲಿ ದೇವಿಯರ ಒಂದು ಆರಾಧನೆ ಅಂತಕ್ಕಂಥದ್ದು, ಜಪ ಅಂತಕ್ಕಂಥದ್ದು, ಸಿದ್ಧಿ ಅಂತಕ್ಕಂಥದ್ದು ನಮಗೆ ಬಹಳಷ್ಟು ಅಭಿವೃದ್ಧಿಗೆ ಕಾರಣವಾಗಿರುತ್ತೆ. ಅಂತಹ ದೇವಿಯರನ್ನು ನಾವು ಹಲವಾರು ಬಗೆ ಬಗೆಗಳಲ್ಲಿ ನೋಡ್ತೀವಿ. ಅಂತ ಹೇಳಿದ್ರೆ ಸಾತ್ವಿಕವಾಗಿರ್ತಕ್ಕಂಥ, ತಾಮಸಿಕವಾಗಿರ್ತಕ್ಕಂಥ, ರಾಜಸಿಕವಾಗಿರ್ತಕ್ಕಂಥ ದೇವಿಯರು. ನಾವು ಮಾಡುವಂತಹ ಪ್ರತಿಯೊಂದು ಸಿದ್ಧಿಗೂ ಕೂಡ ದೇವಿ ಒಲಿದು ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಫಲ ನಮಗೆ ನೀಡೇ ನೀಡ್ತಾಳೆ. ಆ ಒಂದು ನಂಬಿಕೆ, ವಿಶ್ವಾಸ ಅಂತಕ್ಕಂಥದ್ದು ಯಾವಾಗಲೂ ಕೂಡ ನಮಗೆ ಇರಬೇಕು. ಮನುಷ್ಯರಲ್ಲಿ ಈ ಜಾತಿ ಆ ಜಾತಿ ಅಂತಕ್ಕಂಥದ್ದು, ಶು ಶುಚಿತ್ವ ಅಶುಚಿತ್ವ ಅಂತಕ್ಕಂಥದ್ದು, ಇದನ್ನೆಲ್ಲ ಜಾಸ್ತಿ ನಾವು ನೋಡ್ತಾ ಹೋದಾಗ ಭಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಶ್ರದ್ಧೆ ಕಡಿಮೆ ಆಗ್ತಾ ಹೋಗುತ್ತೆ. ಬರೀ ನಿಯಮ ಮಾತ್ರ ಪಾಲನೆ ಪಾಲನೆ ಮಾಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಈ ಒಂದು ಸಂದರ್ಭದಲ್ಲಿ ಯಾರಿಗೂ ಕೂಡ ದೇವಿಯ ಒಂದು ಅನುಗ್ರಹ ಅಂತಕ್ಕಂಥದ್ದು ಆಗೋದಿಲ್ಲ. ಹಾಗಾಗಿ ನಾನು ಪ್ರತಿಯೊಂದು ಸಿದ್ಧಿ ಕೊಡಬೇಕಾದ್ರೂ ಕೂಡ ದೇವಿಯ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಪಾತ್ರ ನಿಮಗೆ ಬೇಕು ಅಂದರೆ, ಅನುಗ್ರಹ, ಕೃಪಾ ಕಟಾಕ್ಷ ನಿಮ್ಗೆ ಬೇಕು ಅಂದರೆ, ಆ ದೇವಿ ಒಲಿದು ನಿಮಗೆ ಅದೃಷ್ಟವಂತಳನ್ನಾಗಿ ನಿಮ್ಗೆ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮಲ್ಲಿ ಯಾವಾಗಲೂ ಕೂಡ ಶ್ರದ್ಧೆ, ಭಕ್ತಿ, ಸದ್ವಿನಯ ಪ್ರತಿಯೊಂದು ಕೂಡ ಇರಬೇಕು. ಮನುಷ್ಯ ತಾನು ತನ್ನ ಜೀವನವನ್ನು ಬಹಳ ಅನುಕೂಲಕರವಾಗಿ ಮತ್ತು ಒಳ್ಳೆಯ ಒಂದು ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರಬೇಕು ಅಂತೇಳಿ ಸದಾಕಾಲ ಅಂದ್ಕೊಳ್ತಾನೆ. ಅವನ ಅಭಿವೃದ್ಧಿಯ ಕಡೆಗೆ ಯಾವಾಗಲೂ ಕೂಡ ಗಮನವನ್ನು ಕೊಡ್ತಾನೆ. ಸೊ ಹಾಗಾಗಿ ಈ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ನಮ್ಗೆ ಬೇಕು ಅಂದರೆ, ಒಂದು ನಾವು ಮಾಡುವಂಥ ಕೆಲಸದಲ್ಲಿ ನಮಗೆ ಇರುವಂಥ ಶ್ರದ್ಧೆ ಭಕ್ತಿಗಳಿರಬೇಕು, ಜೊತೆಗೆ ದೇವರ ಒಂದು ಅನುಗ್ರಹ, ಇದೆರಡೂ ಸೇರಿಕೊಂಡಾಗ ನಮಗೆ ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲ ಅಂತಕ್ಕಂಥದ್ದಾಗತ್ತೆ. ಸೊ ಈ ಥರ ಒಂದು ವಿಷಯಗಳಲ್ಲಿ ನಾನು ಹೇಳೋದಪ್ಪ ಏನು ಏನು ಅಂತ ಹೇಳಿದ್ರೆ, ನಿಮಗೆ ನಿಮ್ಮಲ್ಲಿ ಭಕ್ತಿ ಇದೆಯಾ, ಶ್ರದ್ಧೆ ಇದೆಯಾ, ಆತ್ಮವಿಶ್ವಾಸ ಇದೆಯಾ, ಸಣ್ಣದಾಗಿರ್ತಕ್ಕಂಥ ಬಹಳ ಸರಳವಾಗಿರ್ತಕ್ಕಂಥ ಒಂದು ನಿಯಮವನ್ನು ಪಾಲನೆ ಮಾಡಿ ದೇವಿಯ ಜಪ ಸಿದ್ಧಿಯನ್ನು ತಗೊಂಡು ನೀವು ಕರೆಕ್ಟಾಗಿ ನಾವು ಹೇಳುವಂಥ ಒಂದು ಪ್ರೊಸೀಜರಲ್ಲಿ ಮಾಡ್ಕೊಂಡು ಹೋದರೆ ದೇವಿ ಖಂಡಿತವಾಗ್ಲೂ ನಿಮ್ಗೆ ಒಲಿತಾಳೆ. ಅಂತಹ ದೇವಿಯರಲ್ಲಿ ಬಹಳ ಸಾತ್ವಿಕವಾಗಿರ್ತಕ್ಕಂಥ ದೇವಿಯರಲ್ಲಿ ಮಹಾಗೌರಿ, ನವರಾತ್ರಿಯಲ್ಲೂ ಕೂಡ ಮಹಾಗೌರಿಯನ್ನು ನೋಡ್ತೀವಿ ನಾವು. ಶಿವನ ಪತ್ನಿಯಾಗಿರ್ತಕ್ಕಂಥ ಪಾರ ಪಾರ್ವತಿಯ ಅಂಶವಾಗಿರ್ತಕ್ಕಂಥ ಮಹಾಗೌರಿ. ಪ್ರತಿಯೊಂದು ಮದುವೆ ಸಂದರ್ಭದಲ್ಲಿ ಹೆಣ್ಮಕ್ಳು ಗೌರಿ ಪೂಜೆ ಅಂತ ಹೇಳಿ ಮಾಡ್ತಾರೆ. ಮಾಂಗಲ್ಯ ಭಾಗ್ಯಕ್ಕೋಸ್ಕರ ಗೌರಿ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ಈ ಮಹಾಗೌರಿಯ ಒಂದು ಮಂತ್ರವನ್ನು ನಿಮಗೆ ನಾನು ಈ ಒಂದು ವಿಡಿಯೋ ಮುಖಾಂತರ ಕೊಡ್ತಾ ಇದ್ದೀನಿ. ಬಹಳ ಸರಳವಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರವನ್ನು ನೀವು ತಗೊಂಡು ಆ ದೇವಿ ಮಹಾಗೌರಿಯ ಒಂದು ಕೃಪೆಗೆ ಪಾತ್ರರಾದರೆ ಸಕಲ ಅಷ್ಟ ಐಶ್ವರ್ಯವನ್ನು ಕೊಡ್ತಾಳೆ. ಜೊತೆಗೆ ಮದುವೆಯ ಒಂದು ಪ್ರ ಸಮಸ್ಯೆ ಇರ್ಬೋದು, ಸಂತಾನ ಸಂತಾನ ಸಮಸ್ಯೆ ಇರ್ಬೋದು, ಅಥವಾ ಆರ್ಥಿಕ ಸಮಸ್ಯೆಗಳಿರ್ಬೋದು, ಇದನ್ನೆಲ್ಲ ಕ್ಲಿಯರ್ ಮಾಡಿ ಆ ಮಹಾಗೌರಿ ನಿಮಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲವನ್ನು ಕೊಡ್ತಾಳೆ. ಈ ಒಂದು ಗೌರಿಯ ಒಂದು ಸಿದ್ಧಿಯನ್ನು ನೀವು ಮಾಡ್ಕೋಬೇಕು, ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಎಂಟು ಎಂಟು ಸೋಮವಾರ ಅಥವಾ ಹದಿನಾರು ಸೋಮವಾರಗಳ ಕಾಲ ಗೌರಿಯ ಪ್ರತಿಮೆಗೆ ಪೂಜೆಯನ್ನು ಮಾಡಿ ನಾವು ಕೊಡುವಂತಹ ಸಣ್ಣದಾಗಿರ್ತಕ್ಕಂಥ ಮಂತ್ರ ಓಂ ಶ್ರೀಂ ಹ್ರೀಂ ಗೌಂ ಮಂಗಳ ಮಹಾಗೌರಿಯೈ ನಮಃ ಸಾವಿರದ ಎಂಟು ಸಲ ಜಪವನ್ನು ಮಾಡಿ ಆ ಗೌರಿಯ ವಿಗ್ರಹಕ್ಕೆ ಬಿಲ್ವಪತ್ರೆ ಮಲ್ಲಿಗೆ ಹೂವು, ಬಿಲ್ವಪತ್ರೆ ಮಲ್ಲಿಗೆ ಹೂವು, ಅರಿಶಿಣದಿಂದ ಕಲಸಿರ್ತಕ್ಕಂಥ ಅಕ್ಷತೆ ಇದನ್ನು ಸಮರ್ಪಣೆ ಮಾಡಿ ದೇವಿಗೆ ನಮಸ್ಕಾರವನ್ನು ಮಾಡಿ ಇದೇ ರೀತಿಯಲ್ಲಿ ಸೋಮ ಸೋಮವಾರ ಮಾಡ್ಕೊಂಡು ಬಂದು ಎಂಟು ಸೋಮವಾರ ಮಾಡಿ ನೋಡಿ, ನಿಮಗೊಂದು ಅನುಕೂಲ ಸ್ವಲ್ಪ ಮಟ್ಟಿಗೆ ಆಗ್ತಾ ಇದೆ ಅಂದರೆ ಅದನ್ನು ಕಂಟಿನ್ಯೂ ಮಾಡಿ ಹದಿನಾರು ಸೋಮವಾರಗಳು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರದೊಂದಿಗೆ ನಮಸ್ಕಾರ.